ನಮಸ್ಕಾರ ವೀಕ್ಷಕರೇ, ಇವತ್ತು ತುಂಬ ದಿನದ ನಂತರ, ತುಂಬ ತಿಂಗಳುಗಳ ನಂತರ ನಾನೊಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಚಕ್ಕೋತ ಉಪ್ಪಿನಕಾಯಿ ತುಂಬ ಭಿನ್ನ ರುಚಿಯಂತ ಒಂದು ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಮಧ್ಯಮ ಗಾತ್ರದ ಚಕ್ಕೋತನ ಬಿಡಿಸಿ ಇಟ್ಕೊಂಡಿದ್ದೇನೆ. ಸಿಪ್ಪೆ ಪೂರ್ತಿ ತೆಗೆದು ಅದರ ಒಳಗಿನ ಬಿಳಿ ಬಣ್ಣದ ಸಿಪ್ಪೆಯನ್ನು ಕೂಡ ತೆಗೆದು ಎಸಳನ್ನು ಬಿಡಿಸಿಟ್ಕೊಂಡಿದ್ದೇನೆ. ಸುಮಾರು ಒಂದೂವರೆ ಕಪ್ನಷ್ಟು ಇದೆ ನೋಡಿ. ಈ ಸಿಪ್ಪೆನೆಲ್ಲ ತೆಗೊಳ್ಬೇಕು, ಇಲ್ಲಾಂದ್ರೆ ಉಪ್ಪಿನಕಾಯಿ ಕಹಿ ಬರ್ತದೆ. ಇದಕ್ಕೆ ಈಗ ಒಂದು ದೊಡ್ಡ ಚಮಚ ಆಗುವಷ್ಟು ಕಲ್ಲು ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಇದನ್ನ ಮಿಶ್ರ ಮಾಡಿಕೊಂಡು ಮೂವತ್ತು ನಿಮಿಷ ಹಾಗೆ ಇದನ್ನು ನೀರು ಬಿಟ್ಕೊಳ್ಳಿಕ್ಕೆ ಬಿಡಬೇಕು. ಮೂವತ್ತು ನಿಮಿಷದ ನಂತರ ಮೂರಿಂದ ನಾಲ್ಕು ದೊಡ್ಡ ಚಮಚ ತೆಂಗಿನೆಣ್ಣೆ ತಗೊಂಡು ಇದಕ್ಕೆ ಎರಡು ಚಮಚ ಸಾಸಿವೆ, ಒಂದು ಟೀ ಚಮಚ ಮೆಂತೆ ಹಾಕೊಂಡು ಮೆಂತೆ ಸಾಸಿವೆ ಸಿಡಿದ ಮೇಲೆ ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಒಂದು ಇಂಚಿಯಷ್ಟು ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಕಂದು ಬಣ್ಣಕ್ಕೆ ಪೂರ್ತಿಯಾಗಿ ತಿರುಗುವವರೆಗೆ ಇದನ್ನು ಕರಿದುಕೊಳ್ಬೇಕು. ಇಲ್ಲಾಂದ್ರೆ ಉಪ್ಪಿನಕಾಯಿ ಜಾಸ್ತಿ ದಿನ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಇಲ್ಲಿ ಈಗ ಮೂವತ್ತು ನಿಮಿಷದ ನಂತರ ಚಕ್ಕೋತದ ಎಸಳು ಅದರಲ್ಲಿರುವ ನೀರನ್ನೆಲ್ಲ ಬಿಟ್ಕೊಂಡಿದೆ. ಈಗ ಈ ನೀರು ಸಮೇತ ಇದನ್ನ ನಾವು ಈಗಾಗಲೇ ಒಗ್ಗರಣೆಗೆ ಇಟ್ಟಿದ್ದೇವಲ್ವ, ಅದಕ್ಕೆ ಹಾಕ್ಕೊಳ್ಬೇಕು. ಚಕ್ಕೋತದ ಎಸಳು ಮತ್ತು ಅದು ಬಿಟ್ಕೊಂಡಿರುವಂತಹ ನೀರನ್ನು ಕೂಡ ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ನಂತರ ಇದನ್ನ ಚೆನ್ನಾಗಿ ಮಗ್ಚಿಕೊಳ್ಬೇಕು. ಎಣ್ಣೆಲೆ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಹೊರತು ನೀರೆಲ್ಲ ಏನೂ ಸೇರಿಸಲಿಕ್ಕೆ ಇಲ್ಲ. ಕಾಲು ಟೀ ಚಮಚದಷ್ಟು ಅರಶಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನ ಮಗ್ಚಿಕೊಳ್ಬೇಕು. ಇದು ನೀರೆಲ್ಲ ಪೂರ್ತಿ ಆರಬೇಕು. ನಂತರ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಚಮಚದಷ್ಟು ಖಾರದ ಪುಡಿ ಮತ್ತು ರುಚಿಗೆ ಬೇಕಾದಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ. ಬೆಲ್ಲ ನಿಮ್ಮ ಸಿಹಿಗೆ ಅನುಸಾರವಾಗಿ ನೋಡಿಕೊಂಡು ಹಾಕಿ. ಸಿಹಿ ಖಾರ ಹುಳಿ ಎಲ್ಲ ಮಿಶ್ರ ಆಗಿದ್ದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿ ಇರ್ತದೆ. ಖಾರ ಬೇಕಿದ್ರೆ ಜಾಸ್ತಿ ಕಡಿಮೆ ಕೂಡ ಮಾಡ್ಕೊಳ್ಬೋದು ನೀವು. ಇದಕ್ಕೆ ಈಗ ಇಂಗು ಹಾಕ್ಕೊಳ್ತೇನೆ. ಒಂದು ಟೀ ಚಮಚದಷ್ಟು ಇಂಗನ್ನು ಕೂಡ ಹಾಕ್ಕೊಳ್ತೇನೆ. ಒಳ್ಳೆ ಒಂದು ಫ್ಲೇವರ್ ಕೊಡ್ತದೆ ಇಂಗು ಹಾಕಿದರೆ. ಸ್ವಲ್ಪ ಜಾಸ್ತಿ ಬೇಕಿದ್ರೂ ನೀವು ಹಾಕ್ಕೊಳ್ಬೋದು. ಚೆನ್ನಾಗಿ ಇದನ್ನ ಮಿಶ್ರ ಮಾಡ್ಕೊಳ್ಳಿ. ಇದೀಗ ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ, ನೀರು ಸ್ವಲ್ಪ ಆರಬೇಕು. ಇದನ್ನ ಸರಿಯಾಗಿ ಚೆನ್ನಾಗಿ ಮಗ್ಚಿಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನ ಚೆನ್ನಾಗಿ ಮಗ್ಚಿಕೊಳ್ಬೇಕು. ನಂತರ ಸ್ಟವ್ ಆಫ್ ಮಾಡಿ ಇಟ್ಟಿದ್ದೆ. ಈಗ ಇದಕ್ಕೆ ಅಂದರೆ ಸ್ವಲ್ಪ ತಣ್ಣಗೆ ಆದಮೇಲೆ ಎರಡರಿಂದ ಮೂರು ಚಮಚದಷ್ಟು ವಿನೆಗರ್ ಹಾಕ್ಕೊಂಡಿದ್ದೇನೆ. ವಿನೆಗರ್ ಹಾಕೋದು ಆಪ್ಷನಲ್, ಆದರೆ ಜಾಸ್ತಿ ದಿನ ಇಡಬೇಕು ಅಂದರೆ ವಿನೆಗರ್ ಹಾಕಿದರೆ ಒಳ್ಳೆಯದು ಮತ್ತು ರುಚಿಯಾಗಿ ಕೂಡ ಇರ್ತದೆ. ಈಗ ಇದು ತಣ್ಣಗಾಗಿದೆ, ಪೂರ್ತಿ ತಣ್ಣಗಾಗಿದೆ ನೋಡಿ. ಕಲರ್ಫುಲ್ ಆಗಿ ಬಂದಿದೆ. ಹೇಗೆ ಬಂದಿದೆ ನೋಡಿ. ಯಾವುದೇ ಬಣ್ಣದ ಪುಡಿಯನ್ನು ಇಲ್ಲಿ ನಾವು ಸೇರಿಸಿಲ್ಲ, ಆದರೂ ಕೂಡ ನೋಡಲಿಕ್ಕೆ ಹೇಗೆ ಕಾಣಿಸ್ತದೆ ನೋಡಿ. ತಿನ್ನಲಿಕ್ಕೆ ಕೂಡ ಹಾಗೇನೆ ತುಂಬ ತುಂಬ ರುಚಿಯಾಗಿ ಇರ್ತದೆ. ಇದು ಅನ್ನದ ಜೊತೆಗೆ ಆಗಿರ್ಬೋದು ಅಥವಾ ದೋಸೆ, ಇಡ್ಲಿ ಜೊತೆಗೆ, ಎಲ್ಲದರ ಜೊತೆಗೆ ಕೂಡ ಒಳ್ಳೆ ಒಂದು ಕಾಂಬಿನೇಷನ್. ಇದನ್ನು ಉಪ್ಪಿನಕಾಯಿ ತರಹ ಕೂಡ ಯೂಸ್ ಮಾಡ್ಬೋದು, ಅಥವಾ ಇಮ್ಮಿಡಿಯೇಟ್ ಆಗಿ ನೀವು ಕರಿ ತರಹ ಕೂಡ ಇದನ್ನ ಯೂಸ್ ಮಾಡ್ಬೋದು. ನಾನಂತೂ ಇದನ್ನ ಸ್ವಲ್ಪ ಈ ತರಹ ಮಾಡಿಕೊಂಡು ರೈಸ್ ಜೊತೆಗೆ ಉಪ್ಪಿನಕಾಯಿ ತರಹ ಯೂಸ್ ಮಾಡ್ತೀನಿ. ಇದನ್ನ ನಾನು ಗಾಳಿಯಾಡದ ಅಂತ ಪೂರ್ತಿ ತಣ್ಣಗಾಗಬೇಕು. ತಣ್ಣಗೆ ಆಗದೆ ನೀವು ಡಬ್ಬದಲ್ಲಿ ತುಂಬಿಸಿಡ್ಲಿಕ್ಕೆ ಹೋಗಬೇಡಿ. ಹಾಗೆ ಇದಕ್ಕೆ ಒದ್ದೆ ಇರುವಂತಹ, ಅಂದರೆ ನೀರಿನ ಅಂಶ ಇರುವಂತಹ, ನೀರಿನ ಪಸೆ ಇರುವಂತಹ ಸ್ಪೂನ್ ಆಗಲಿ ಕೈಯಿಂದಾಗಲಿ ಮುಟ್ಟಬಾರ್ದು. ಫುಲ್ ಡ್ರೈ ಆದ ಸ್ಪೂನನ್ನು ಹಾಕಿ ಪಿಕಲನ್ನು ತೆಗೊಳ್ಬೇಕು, ಉಪ್ಪಿನಕಾಯಿನ ತೆಗೊಳ್ಬೇಕು. ನಾವು ತುಂಬಿಸಿಡುವ ಜಾರ್ ಆಗಿರ್ಬೋದು, ಡಬ್ಬ ಆಗಿರ್ಬೋದು, ಅದರಲ್ಲಿ ಕೂಡ ನೀರಿನ ಪಸೆ ಏನು ಕೂಡ ಇರಬಾರ್ದು. ಫುಲ್ ಪೂರ್ತಿಯಾಗಿ ಅದು ಡ್ರೈ ಆಗಿ ಇರಬೇಕು. ಈಗ ನಾನಿಲ್ಲಿಂದು ಗಾಜಿನ ಬಾಟ್ಲು ತಗೊಂಡಿದ್ದೇನೆ. ಗಾಜಿನ ಒಂದು ಬಾಟ್ಲಲ್ಲಿ ಇದನ್ನ ಶೇಖರಿಸಿಡ್ತಾ ಇದ್ದೇನೆ. ಈ ತರಹ ನಾನು ಮಾಡಿಕೊಂಡು ಆರು ತಿಂಗಳು ಉಪಯೋಗಿಸಿದ್ದೀನಿ. ಅಂದರೆ ಆರು ತಿಂಗಳಲ್ಲಿ ಖಾಲಿ ಆಯಿತು. ಆದರೆ ಫ್ರಿಜ್ಜಲ್ಲಿ ಇಡದೇನೆ ಹೊರಗಡೆನೇ ಇಟ್ಕೊಂಡು ನಾವು ಇದನ್ನ ಕೋಣೆಯ ಉಷ್ಣತೆಯಲ್ಲೇ ಇಟ್ಕೊಂಡು ಈ ಉಪ್ಪಿನಕಾಯಿನ ನಾವು ಯೂಸ್ ಮಾಡ್ಬೋದು. ಫ್ರಿಜ್ಜಿನಲ್ಲಿ ಇಡುವಂತಹ ಅವಶ್ಯಕತೆಯೇ ಇಲ್ಲ. ನೀವು ಟ್ರೈ ಮಾಡಿ. Thank you.